Suvarna news ಸಚಿವ Zameer Ahmedಗೆ ಸಂಬಂಧಪಟ್ಟಂತ ದೊಡ್ಡ ಸುದ್ದಿ ಇದು. ರಾಜ್ಯದ ರೈತರ ಪರವಾಗಿ ನಿಲ್ಬೇಕಾದಂಥ ಸಚಿವ Zameer Ahmed Khan ತೆಲಂಗಾಣ ವ್ಯಾಪಾರಿಗಳ ಪರ ನಿಂತಿದ್ದಾರೆ. Asianet Suvarna News ಸಚಿವರ ಆಡಿಯೋ ಸಹಿತ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ, ಸಾಕ್ಷಿ ಸಮೇತ ಇಡ್ತಾ ಇದ್ದೀವಿ. Chikkaballapur ದ ಪೆರೇಸಂದ್ರ ಠಾಣೆಯಲ್ಲಿ ದಾಖಲಾಗಿದ್ದಂಥ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವರ ನಿಲುವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ತೆಲಂಗಾಣ ವ್ಯಾಪಾರಿಗಳ ಪರವಾಗಿ ಪ್ರಕರಣವನ್ನ ಸೆಟಲ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಸಚಿವ Zameer Ahmed Khan. ವಂಚನೆ ಪ್ರಕರಣದ ಆರೋಪಿಗಳಿಗೂ ಸಚಿವ Zameer Ahmed ಖಾನ್ಗೂ ಏನ್ ಸಂಬಂಧ? ಹಾಗಾದ್ರೆ ವಂಚನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೆಲಂಗಾಣದ ವ್ಯಾಪಾರಿಗಳ ಪರವಾಗಿ ಪ್ರಕರಣವನ್ನ ಸೆಟಲ್ ಮಾಡೋದಕ್ಕೆ ಮುಂದಾಗಿದ್ದಾರೆ. Chikkaballapur ದ ಪೆರೇಸಂದ್ರ ಪಿಎಸ್ಐಗೆ ಕರೆ ಮಾಡಿ ಸಚಿವ ಜಮೀರ್ ಅವರು ಮಾತನಾಡಿದ್ದಾರೆ. ಪಿಎಸ್ಐ ಜಗದೀಶ್ ರೆಡ್ಡಿಗೆ ಕರೆ ಮಾಡಿ ಸಚಿವ Zameer Ahmed ಅವರು ಪ್ರಕರಣವನ್ನ ಸೆಟಲ್ ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದಾರೆ. ನಮ್ಮ ಸಂಬಂಧಿಕರು ಅವರಿಗೆ ಸಹಾಯ ಮಾಡಿ ಅಂತ ಸಚಿವ Zameer Ahmed ಮಾತನಾಡಿರುವಂತಹ ಆಡಿಯೋವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ವಂಚಕರಿಗೆ ಸಹಾಯವನ್ನ ಮಾಡಿ ಅಂತ ಪಿಎಸ್ಐಗೆ ಸಚಿವ Zameer Ahmed ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಪಿಎಸ್ಐ ಮಾತನಾಡ್ತಾ ಸೆಟಲ್ ಮಾಡ್ಕೊಡ್ತೀನಿ ಸರ್ ಅಂತ ಹೇಳಿದ್ದಾರೆ Peresandra P S I Jagadish Reddy.
Hello,
Hello, Jagadish Reddy sir.
ಹೌದು
ಸರ್, ಲಕ್ಷ್ಮೀನಾರಾಯಣ ಅಂತ ನಾನು ಮಿನಿಸ್ಟರ್ Zameer Ahmed ಸ್ಪೆಷಲ್ ಆಫೀಸರ್ ಮಾತಾಡ್ತೇನೆ.
ಹೇಳಿ.
ಸಾಹೇಬರು ಮಾತಾಡ್ಬೇಕಂತ ಕೊಡ್ತೇನೆ ಸರ್, ಒಂದು ನಿಮಿಷ.
ಓಕೆ,
ಅದು ಕೇಸಿಗೆ ಸಂಬಂಧಪಟ್ಟ ಹಂಗೆ ಕೇಳಬೇಕು ಅಂತಿದ್ರು, ಅದು ಪರ್ಪಸ್ ಅದು ಕೊಡಲಾ?
ಕೊಡಿ.
ಜಗದೀಶ್ ರೆಡ್ಡಿ ಅಂತಿದ್ರು. ಹಲೋ
ಸರ್ ನಮಸ್ತೆ ಸರ್.
ಸರ್, ನಮಸ್ತೆ ನಮಸ್ತೆ ಬ್ರದರ್.
ಸರ್
ಬ್ರದರ್ ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬ್ಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ, ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು?
ಸರ್ ಚೀಟಿಂಗ್ ಹಾಂ ಸರ್. ಹೌದು ಸರ್, ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ I R ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ, ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಅವರು ಹಾಂ ಸರ್,
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನನಗೆ ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು, ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಅಪರ್ಚುನಿಟಿ ಕೊಡ್ತಾ ಇದ್ದೀವಿ ಸರ್, ಮಾಡ್ಕೊಳ್ಳಿ. ಅವರು ಕಳ್ಸಿರೋದು ನಿಜಾನೇ, ದುಡ್ಡು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು ಹೌದು ಹೌದು. ಇಲ್ಲ, ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್,
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್, ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್.
ನಾನು ಮಾತಾಡ್ತೀನಿ, ಹೇಳ್ಬಿಟ್ಟು ಸರ್.
ಸುಮಾರು ಅಲ್ಲೂ ಹೈದ್ರಾಬಾದ್ ಸೈಬರಾಬಾದಲ್ಲಿ ಅಲ್ಲಿ ನಾನು ಅಪರ್ಚುನಿಟಿ ಕೊಟ್ಟು ಸರ್, ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ sir.
ಇಲ್ಲ, ಇದು ಇದೊಂದು ಇದೊಂದು ಅವಕಾಶ ಕೊಡಿ ಒಂದು. Okay okay.
Okay sir, okay.
ಇನ್ನು ಪ್ರಕರಣ ಏನು ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, Chikkaballapur ದ ರೈತರಿಂದ ತೆಲಂಗಾಣದ ವ್ಯಾಪಾರಿಗಳಿಗೆ ಜೋಳ ಮಾರಾಟ ಆಗಿತ್ತು. ಫೆಬ್ರವರಿಯಿಂದ ಜುಲೈವರೆಗೆ ಮುಸುಕಿನ ಜೋಳ ಮಾರಾಟವನ್ನು ಮಾಡಿದ್ರು ಪೆರೆಸಂದ್ರದ ರೈತರು. ಖರೀದಿಯ ನಂತರ ಹಣವನ್ನ ನೀಡದೆ ಸತಾಯಿಸಿದ್ದಾರೆ ಹೈದರಾಬಾದ್ನ ವ್ಯಾಪಾರಿಗಳು. ಹಣ ನೀಡದ ವ್ಯಾಪಾರಿಗಳಿಂದ ಪೆರೆಸಂದ್ರ ರೈತರಿಂದ ಪೊಲೀಸರಿಗೆ ದೂರನ್ನು ಕೊಡಲಾಗಿದೆ. ಹಣ ನೀಡದ ವ್ಯಾಪಾರಿಗಳ ವಿರುದ್ಧ ಅಬ್ದುಲ್ ರಜಾಕ್, ಅಕ್ಬರ್ ಪಾಷಾ, ನಾಸಿರ್ ಅಹ್ಮದ್ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗಿದೆ. ವಂಚನೆ ಆರೋಪದಡಿ ಎಫ್ಐಆರ್ ದಾಖಲಾಗಿದೆ. ಬಿಎನ್ಎಸ್ ತ್ರೀ ಏಯ್ಟೀನ್ ಇದರ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಎಫ್ಐಆರ್ ದಾಖಲಿಸಿ ಆರೋಪಿಗಳನ್ನ ಠಾಣೆಗೆ ಕರೆಸಿದ್ರು ಪೊಲೀಸರು. ಇನ್ನು ರೈತರಿಗೆ ಹಣವನ್ನ ಕೊಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ರು ಪೆರೆಸಂದ್ರ ಪಿಎಸ್ಐ ಜಗದೀಶ್ ರೆಡ್ಡಿ. ಆದ್ರೂ ಕೂಡ ಹಣ ಕೊಡದೆ ಸತಾಯಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಸತಾಯಿಸಿದವರ ಪರವಾಗಿ ಸಚಿವ Zameer Ahmed ಅವರು ವಾರಸುದಾರಿಕೆ ಮಾಡೋದಕ್ಕೆ ಬಂದಿದ್ದಾರೆ. ಪಿಎಸ್ಐಗೆ ಕರೆ ಮಾಡಿ ಸೆಟಲ್ಮೆಂಟ್ಗೆ ಸೂಚನೆಯನ್ನ ನೀಡಿದ್ದಾರೆ ಸಚಿವ ಜಮೀರ್. ಅದೇ ಆಡಿಯೋವನ್ನು ನೀವು ಕೇಳಿರೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.